ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, InduPetsKannada ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮೊದಲನೇದಾಗಿ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಡೆ ಹೋಗೋಣ. ಲಾಂಗ್ ಕೋಟ್ german shepherd ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ಗಂಡು ಮರಿಗಳು ಮತ್ತು ಹೆಣ್ಣು ಮರಿಗಳು ಅವೈಲೇಬಲ್ ಇದೆ. ಮರಿಗಳಿಗೆ ಏಜ್ ಬಂದು ಮೂವತ್ತೆಂಟು ದಿನ ಆಗಿದೆ. ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಸಿಗುತ್ತೆ. ಮರಿಯ ಪೇರೆಂಟ್ಸ್ ಫೋಟೋ ಕೂಡ ಅವೈಲೇಬಲ್ ಇದೆ. ಈಗ ಕಾಣ್ತಾ ಇರುವಂಥದ್ದು ಗಂಡು ಮರಿ. ಇದರ ಪ್ರೈಸ್ ಬಂದು ಹದಿನಾಲ್ಕು ಸಾವಿರ. ಹಾಗೆ ಇದು ಹೆಣ್ಣು ಮರಿ. ಇದರ ಪ್ರೈಸ್ ಬಂದು ನಿಮಗೆ ಹನ್ನೆರಡು ಸಾವಿರಕ್ಕೆ ಸಿಗ್ತಾ ಇದೆ. ಮರಿಗಳ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮರಿ ಬೇಕು ಅನ್ನೋರು ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ ಮತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಲಿಂಕು ಇದಕ್ಕೆ, ಅದನ್ನ ಜಾಯ್ನ್ ಆಗಿ. Okay friends, bye.